ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸ್ಟಾರ್ ಫ್ಲವರ್ ವೈನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಸ್ಟಾರ್ ಫ್ಲವರ್ ವೈನ್ ಅಂತಲೂ ಹೇಳ್ತಾರೆ, ganesh bel ಅಂತ ಹೇಳ್ತಾರೆ, ಸಿಪ್ರಸ್ ವೈನ್ ಅಂತಲೂ ಕರೀತಾರೆ. ಇದಕ್ಕೆ ತುಂಬ ಹೆಸರಿಂದ ಕರೀತಾರೆ ಇದನ್ನು. ಇದು ಒಂದು ಬಳ್ಳಿ ಆಕಾರದಲ್ಲಿ ಬರುವಂಥದ್ದು. ನೀವು ಒಂದ್ಸರಿ ಈ ಗಿಡನ ತೊಗೊಂಡು ಬಂದು ನೆಟ್ಟರೆ ನಿಮಗೆ ವರ್ಷ ಪೂರ್ತಿ ಇದರಲ್ಲಿ ಹೂಗಳಿರುತ್ತೆ. ಆಮೇಲೆ ಆದರೆ ಏನಂದರೆ ಬೇಸಿಗೆ ಕಾಲದಲ್ಲಿ ಇದು ಜಾಸ್ತಿ ಹೂಗಳನ್ನ ಕೊಡುತ್ತೆ. ಚಳಿಗಾಲದಲ್ಲಿ ಈ ರೀತಿ ಬೀಜಗಳಾಗುತ್ತೆ. ನೀವು ಅದನ್ನು ತೆಗೆದು ಸ್ಟೋರ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂದರೆ ಅಲ್ಲೇ ಸಿಡಿದ್ಬಿಟ್ಟು ಮತ್ತೆ ಸೀಸನ್ ಬಂದಾಗ, ಅಂದರೆ ಬೇಸಿಗೆ ಬಂದಾಗ ಮತ್ತೆ ತಂತಾನೇ ಅದು ಮತ್ತೆ ಸಸಿ ಹುಟ್ಕೊಳುತ್ತೆ. ನೀವು ತೊಗೊಂಡು ಬಂದರೆ ಒಂದು ಸಾರಿ ಮುಗೀತು, ಮತ್ತೆ ಕೊಂಡ್ಕೊಳೋ ಅವಶ್ಯಕತೆ ಇಲ್ಲ ಇದು. ನೋಡಿ, ಇದು ಬೀಜ ಎಷ್ಟು ಬಂದಿದೆ ಅಂತ. ಈ ಬೀಜಗಳನ್ನ ನೀವು ನೆಲಕ್ಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಆದರೂ ಮಾಡ್ಕೊಳ್ಳಿ. ಇದಕ್ಕೆ ಮಣ್ಣು ಸಾಫ್ಟಾಗಿರಬೇಕು, ಆ ರೀತಿ ಮಣ್ಣನ್ನು ನೀವು ರೆಡಿ ಮಾಡಬೇಕು. ಇದಕ್ಕೆ ಜಾಸ್ತಿ ಏನು ನೀವು ಫರ್ಟಿಲೈಸರ್ ಹಾಕೋದು ಬೇಕಾಗಿಲ್ಲ. ಸಾಯಿಲ್ ಮಿಕ್ಸಲ್ಲೇ ಸ್ವಲ್ಪ ಹಾಕಿರ್ತೀರ, ಆಮೇಲೆ ಬೇಕಿದ್ರೆ ನೀವು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಹೋಗ್ಬೋದು. ಇದನ್ನು ನೀವು ಬಳ್ಳಿ ಆಗಿರೋದ್ರಿಂದ ಶೇಪಲ್ಲಿ ನೀವು ಯಾವುದೇ ಆಕಾರದಲ್ಲೂ ಇದನ್ನು ನೀವು ಬೆಳೆಸ್ಕೋಬಹುದು. ಒಂದು ಟ್ರೆಲಿಸ್ ತೊಗೊಂಡು ಬಂದು ಕೂಡ ನೀವು ಬೆಳೆಸ್ಕೋಬೋದು. ಇದರಲ್ಲಿ ನೋಡಿ, ಒಂದು ಸಣ್ಣ ಸಸಿಯಾಗಿದೆ, ಉಳಿದಿದ್ದು ಕಸ ಇತ್ತು, ಅದನ್ನೆಲ್ಲನೂ ನಾನು ತೆಗಿತಾ ಇದ್ದೀನಿ, ಅದು ಚೆನ್ನಾಗಿ ಬೆಳೀಲಿ ಅನ್ನೋಕ್ಕೋಸ್ಕರ. ಈ ಗಿಡದಲ್ಲಿ ಎಲ್ಲ ಬೀಜ ಆಗಿದೆ ಆಲ್ಮೋಸ್ಟಾಗಿ, ಇನ್ನೇನದು ಒಣಗುತ್ತೆ. ನಾನು ಇನ್ನೂ ಸಸಿ ಏನಿದೆಯಲ್ಲ ಅದನ್ನು ಮಾತ್ರ ಇದರಲ್ಲೇ ಬಿಡ್ತೀನಿ. ಇದಕ್ಕೆ 8 ಇಂಚು ಪಾಟ್ ಇದ್ದರೆ ಸಾಕಾಗತ್ತೆ. ತುಂಬ ಅತಿ ದೊಡ್ಡದಾಗಿರೋ ಪಾಟ್ ಏನು ಬೇಕಾಗಲ್ಲ. ಸಣ್ಣ ಪಾಟಲ್ಲೂ ಇದು ವೈನ್ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಇದಕ್ಕೆ ಪೆಸ್ಟ್ ಯಾವುದೇ ಥರ ಅಟ್ಯಾಕ್ ಆಗಲ್ಲ. ಒಂದು ವೇಳೆ ಅಟ್ಯಾಕ್ ಆದ್ರೂ ಇದಕ್ಕೆ ಮಿಲಿಬಗ್ಸ್ ಬರುತ್ತೆ. ಅದಕ್ಕೆ ನೀವು ನೀಮ್ ಆಯಿಲ್ ಸ್ಪ್ರೇ ಅಥವಾ ಮಜ್ಜಿಗೆಯನ್ನು ಸ್ಪ್ರೇ ಮಾಡಿದ್ರೆ ಹುಳುಗಳು ಹೊರಟೋಗುತ್ತೆ. 2 ದಿನಕ್ಕೊಂದು ಸರಿ ಸ್ಪ್ರೇ ಮಾಡಿ ಜಾಸ್ತಿ ಇತ್ತು ಅಂದರೆ. ಇದನ್ನು ಆದಷ್ಟು ಬಿಸಿಲಲ್ಲೇ ಇಡಿ. ಆಮೇಲೆ ಇದು ಬೀಜ ಆದಾಗ ನೀವು ಈ ರೀತಿ ತೆಗೆದುಬಿಟ್ಟು ನೀವು ಹೇಗೆ ಮಣ್ಣಲ್ಲಿ ಹಾಕಿಬಿಟ್ರೆ ಚೆನ್ನಾಗಿ ಬರುತ್ತೆ. ಈಗ ನಾನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ, ಯಾಕಂದರೆ ಇನ್ನೂ ಬೇಸಿಗೆ ಶುರು ಆಗುತ್ತೆ ನಮ್ಮಲ್ಲಿ ಜನವರಿಗೆಲ್ಲ, ಹಾಗಾಗಿ ನಾನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಬೇಸಿಗೆ ಸ್ಟಾರ್ಟ್ ಆಗಲ್ಲ ಅಂದರೆ ನೀವು ಲೇಟಾಗಿ ಹಾಕ್ಕೋಬಹುದು.
ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ, ಪಿಂಕ್, ವೈಟ್ ಈ ರೀತಿಯಾಗಿ. ನೀವು ಆನ್ಲೈನಲ್ಲಿ ಕೂಡ ನೀವು ಬೀಜಗಳನ್ನು ಆರ್ಡ್ರ್ ಮಾಡ್ಬೋದು. ನನ್ನ ಹತ್ರ ಒಂದು ವೆರೈಟಿ ಮಾತ್ರ ಇರೋದು. ಈ ರೀತಿ ಬೀಜ ಆದಾಗ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಇದು ಬೀಜದಿಂದನೇ ಹುಟ್ಟುವಂಥ ಗಿಡ ಇದು. ಹಾಗಾಗಿ ನೀವು ಆದಷ್ಟು ಬೀಜಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಪಾಟಲ್ಲಿ ಅದು ಅಕ್ಕಪಕ್ಕದಲ್ಲಿ ಪಾಟಲ್ಲಿ ಬಿದ್ದಿದ್ದರೆ ನೆಕ್ಸ್ಟ್ ಸೀಸನ್ಗೆ ಅದು ಈ ಫೆಬ್ರವರಿ ಮಾರ್ಚ್ಗೆಲ್ಲ ತಾನೇ ಹುಟ್ಕೊಳತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.